ಧಾರವಾಡ ಲೋಕಸಭಾ ಚುನಾವಣಾ ಪ್ರಯುಕ್ತವಾಗಿ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ ಜೋಶಿಯವರ ಪರವಾಗಿ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ದೇಶದ ಆಡಳಿತದ ಚುಕ್ಕಾಣಿ ಹಿಡಿದು ಪ್ರಧಾನಮಂತ್ರಿಯಾಗಲು ಇಂದು ಮಹಾಸಂಪರ್ಕ ಅಭಿಯಾನದ ಅಂಗವಾಗಿ ಧಾರವಾಡದ ಶಿವಾನಂದ ನಗರದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ರಾಜೇಶ್ ಕೊಟೆನ್ನವರ ನೇತೃತ್ವದಲ್ಲಿ ಮನೆ ಮನೆಗೆ ತೆರಳಿ ಪಾದಯಾತ್ರೆ ನಡೆಸಲಾಯಿತು जय प्रद जोशी और प्रद्द जोशी और प्रहलाद जोशी और भारत माता की जय, भारत पता की भारत पता की जय वंदे महातर वंदे वंदरम नरेंद्र मोदी और जय, भारतीय जनता पक्ष के जय, भारतीय जनता पक्ष के जय <Sessly> बोलो भारत माता की जय वीर एक, एक बार मोदी सरकार वीर एक बार मोदी सरकार जय सदाmathbbगे सदा समृद्धि के मोदी जी ಅವರಿಗೆ ಜಯಲಿ ನಮ್ಮ ಮತ ಯಾರಿಗೆ ಬಿಜೆಪಿಗೆ اپಕಿbaar મોદી ಸರ್ಕಾರ اپಕಿbaar મોદી ಸರ್ಕಾರ ಇವತ್ತಿನ ದಿವಸ ನಮ್ಮ 16ನೇ ವಾರ್ಡ್ನಲ್ಲಿ ಚಲ ಪ್ರಮುಖ ಕಾರ್ಯಕರ್ತರ ಕೂಡಿಕೊಂಡು ನಾವು ಪ್ರಲಾಭವಿಷಯರ ಪರವಾಗಿ ಪ್ರಚಾರವನ್ನು ಪ್ರಾರಂಭ ಮಾಡಿವೆ ಇದು ಎರಡನೇ ಹಂತದ ಪ್ರಚಾರ ನಮಗೆ ಒಂದೇ ಹಂತವನ್ನು ಬಿಸಿ ನಾವು ಎರಡನೇ ಹಂತದ ಇವತ್ತು ಏನು ನಮ್ಮ ಕೆಲವು ಬೂತ್ಗಳ ಪ್ರಮುಖ ನಾಯಕರೊಂದಿಗೆ ಇಲ್ಲಿಯ ಹಿರಿಯರೊಂದಿಗೆ ನಾನು ಮನೆ ಮನೆಗೆ ವಿಸಿಟನ್ನು ಮಾಡಿ ಮನೆ ಮನೆಗೆ ಭೇಟಿಯಾಗಿ ಈ ದೇಶದ ಸ್ಥಿತಿಗತಿ ಹಾಗೂ ನರೇಂದ್ರ ಮೋದಿಯವರೇ ನಮಗೆ ಯಾಕೆ ಅವಶ್ಯಕತೆ ಎಂಬ ವಿಚಾರವನ್ನು ನಾನು ನಮ್ಮ ಇಲ್ಲಿಯ ನಾಗರಿಕರಿಗೆ ಇಲ್ಲಿಯ ಬೂತಿನ ಎಲ್ಲ ಹಿರಿಯರಿಗೆ ಮನದಟ್ಟನ್ನು ಮಾಡಿ ಅವರು ಸಹ ಅತ್ಯಂತ ಆತ್ಮೀಯತೆಯಿಂದ ನಾವು ಈ ಸಲ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಕೊಡ್ತೀವಿ ಬರುವಂಥ ಚುನಾವಣೆಯಲ್ಲಿ ಈ ಸಲ ಈ ದೇಶದ ಚುಕ್ಕಾಣಿ ಹಿಡಿಬೇಕಂದ್ರೆ ನರೇಂದ್ರ ಒಬ್ಬರ ಸಶಕ್ತರು ಅಂತ ಹೇಳ್ತಾ ಇದ್ದಿದ್ದು ನಮಗೆ ಭಾಳ ಸಂತೋಷವಾಗಿದೆ ಬರುವಂಥ ದಿನದಲ್ಲಿ ನಮ್ಮ ಧಾರವಾಡದ ಲೋಕಸಭಾ ಕ್ಷೇತ್ರದಿಂದ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಹೆಚ್ಚು ಕಡಿಮೆ ಮೂರು ಲಕ್ಷ ಓಟ್ಗಳ ಅಂತರದಿಂದ ಜೈಬೇರ್ಯನ್ನು ಬಳಸ್ತಾರೆ ಹಾಗೂ ಹತ್ತಾರು ವಾರ್ಡ್ ಅಂದ್ರೆ ಇದು ಎಲ್ಲ ಸಮಾಜದವರು ಎಲ್ಲ ಧರ್ಮದವರು ಕುಡಿದಂಥ ವಾರ್ಡು ಆದರೂ ಸಹ ಇಲ್ಲಿ ಬಹುಸಂಖ್ಯಾತ ಜನ ಹೆಚ್ಚಿನ ಪ್ರಮಾಣದಲ್ಲಿ ನರೇಂದ್ರ ಮೋದಿ ಅವರಿಗೆ ಸಲ ಕೊಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇಲ್ಲೆಲ್ಲ ಬಂದಂಥ ನನ್ನ ಹಿರಿಯ ಕಾರ್ಯಕರ್ತರಿಗೆ ನಾನು ಭಾಳ ಮನಪೂರ್ವಕವಾಗಿ ಮೋದಿಜಿ ಅಂದ್ರೆ ಆ ಶಕ್ತಿಯನ್ನು ಇನ್ನೊಂದ್ ಸ್ವಲ್ಪ ಮಜಬೂತ್ ಮಾಡ್ಬೇಕಂತ ಹೇಳಿ ನಾವೆಲ್ಲರೂ ಇಲ್ಲಿ ಪ್ರಹ್ಲಾದ್ ಜೋಶಿ ಅವ್ರನ್ನ ಆರಿಸ್ತಾರ ನಮ್ಮ ಕ್ಷೇತ್ರ ಇನ್ನೊಂದ್ ಸ್ವಲ್ಪ ಮಜಬೂತ್ ಆಗ್ಲಿ ಅಂತ ನಾವು ಎಲ್ಲರಿಗೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹತ್ತು ವರ್ಷದ ಸಾಧನೆ ಸಂಸದರು ಪ್ರಹ್ಲಾದ ಜೋಶಿ ಅವರ ನಾಲ್ಕು ಅವಧಿಯ ಸಾಧನೆ ಹೊತ್ತ ಕರಪತ್ರಗಳನ್ನು ಮನೆ ಮನೆಗೂ ನೀಡಿ ಐದನೇ ಬಾರಿಗೆ ಪ್ರಹ್ಲಾದ ಜೋಶಿ ಆಯ್ಕೆ ಮಾಡಲು ತಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಲು ವಿನಂತಿ ಮಾಡಲಾಯಿತು ಈ ಸಂದರ್ಭದಲ್ಲಿ ಬಿಜೆಪಿಯ ಮುಖಂಡರುಗಳು ಕಾರ್ಯಕರ್ತರು ಹಾಜರಿದ್ದರು